ಸಾಬೂನ್ ಹಚ್ಚಿ ತೊಳಿಬೇಕಾಗಿ ತಡಿ.
ಹೌದು.
ಈ ಹೆಣ್ಣಿನ ನೆಲಿ, ಒಂದು ನೀರಿನ ನೆಲಿ, ಒಂದು ಕುದುರೆ ನೆಲಿ, ಯಾವಂಗೂ ಹತ್ತಿಲ್ಲ.
ಮಗನಿಗೂ ಹತ್ತಿಲ್ಲ.
ಹೆಣ್ಣ ಮನಸ್ಸು ಮಾಡಿದರ ಸಾಬೂನ್ ಹಚ್ಚಿ ತೊಳಿಬೇಕಾಗಿ ತಡಿ.
ಹೌದು.
ಈಗೇನ್ ಹೇಳತ್ಯಾರ?
ಏನ್ ಹೇಳ್ತಾನೆ ತಂಗಿ?
ನೀರಿನ ಮ್ಯಾಲ ಯಾವರೇ ಬೋಸಡಿ ಮಗ ಬರ್ದಿದ್ದಂದ್ರ ಹೇಳ್ರಿ.
ಹ ಹೇಳ ಹೇಳ್ತಾನು.
ಮಾತ ಬಾಳ ಬಿರುಸಾಗಂಗಿಲ್ಲ.
ಏ
ನಮ್ಮ ಸುಬುವಣ್ಣ ಎಲ್ಲಿ ಹೋಗಿದ್ದ ಯಾರು ಗೊತ್ತಾವಾಗ ಹಂಗನಾಗ
ಭಾಳ ಪೆಟ್ಟ.
ಏನಂದ್ರು?
ಏನತ್ತ ತಂಗಿ?
ನೀರಿನ ಮ್ಯಾಲ ಯಾವರೇ ಬೋಸಡಿ ಮಗ ಬರ್ದಿದ್ದಂದ್ರ ಹೇಳು ಅಂತ ಹೇಳಿದಿ.
ಹೌದಲ್ಲ,
ಮತ್ತ ಬರದವ್ರದನ್ನ ತೋರಿಸಿನಿ ಅಂದ್ರ ನೀ ಯಾವ ಮಗ ಅನ್ಬೇಕು? ನಾ ಹೊಳ್ಳಿ ಅಂತ ನನಗೀಗ ತಮ್ಮ ಹಂಗಿಲ್ಲ ಅದ.
ಅವನು ತಾಯಿ ಮಗನ ತಂಗಿ. ಹೆಂಗ?
ಬೋಸಡಿ ಮಗ ಅಂದಲವ, ಆಕಿ ಬೋಸಡಿ.
ಹೌದು ಹೌದಲ್ಲ, ಹೌದು ಹೌದು ಹೌದು.
ಹಾ, ಆಕಿ ಬೋಸಡಿ, ಆಕಿ ಮಗ ಇವ್ ಮೌಲಾ ಸಾಬ, ಇವ್ ಬೋಸಡಿ ಮಗ.
ಹಾ ಹಾ ಖರೆ ಖರೆ ಬರಬರಿ
ಕಿಟ್ಟ ಆಗ್ತೈತಿ ನೋಡ. ಇದು ಅಲ್ಲ ಅಂದ ಅನ್ಸ್ಕೊಳ್ಳೋದಲ್ಲಿದೆ.
ಅಲ್ಲ.
ಬರದವ್ರ ಅದಾರ, ಲೇಖ ತೆಗೆದ್ರ ಸಿಗತೈತಿ ನೋಡ್ಲಾಕ.
ಹೌದಲ್ಲ, ಹೌದು
ನೀರಿನ ಮ್ಯಾಲ ಯಾರೇ ಬರ್ದಿರ ಹೇಳಂದಿ.
ಹೌದಲ್ಲ.
ದೈವದವರ ಆರು ಶಾಸ್ತ್ರ, ಹದಿನೆಂಟು ಪುರಾಣ, ನಾಲ್ಕು ವೇದ ಎಲ್ಲ ಅರ್ಥವ್ರದಿರಿ.
ಹಾ ಅಗಮಗ ನಿಗಮ.
ಇಲ್ಲಿ ಶಾನ್ಯಾರದಿರಿ.
ಹೌದು
ನೀರಿನ ಮ್ಯಾಲ ಬರದವ್ರ ಅದಾರ.
ಅದಾರಲ್ಲ.
ಯಾವ ನಿಮ್ಮ ಕಾಳಿದಾಸ, ಕಾಳಿದಾಸನ ನಾಲಿಗೆ ಮ್ಯಾಗ ಕಾಳಿಕಾದೇವಿ ಬರದಾಳ.
ಹ ನಾಲಿಗೆ ಮ್ಯಾಗ ಬರ್ತಿದ್ ಖರೆ ಐತ್ಲ.
ನಾಲಿಗೆ ಮ್ಯಾಲ ನೀರು ಇರ್ತೈತಿಯೋ ಏನ ಇಲ್ಲೋ?
ಹ ಏ ಇರ್ತಾ ಇದ್ರ ಸದೋಕಾಲ ನೀರು.
ಆ ಇಪ್ಪತ್ನಾಲ್ಕು ತಾಸು ನಾಲಿಗೆ ಮ್ಯಾಗ ನೀರ್ ಇದ್ರನ ನಾ ನಾಲಿಗೆ ಒಳಗಿನ ಮಾತು ಉಚ್ಚಾರ ಆಗ್ತಾವ.
ಹೌದು ಆಗ್ತಾವು.
ಆ ಎನಿ ಟೈಮ್ ನಾಲಿಗೆ ಮ್ಯಾಲ ನೀರು ಇರ್ತೈತಿ.
ಹೌದು ಹೌದು
ನಿಮ್ಮ ಕಾಳಿದಾಸನ ನಾಲಿಗೆ ಮ್ಯಾಲ ನಮ್ಮ ಕಾಳಿಕಾದೇವಿ ಬರದಾಳ.
ಖರೆ ಐತ್ ತಂಗಿ.
ಯಾಕ್ರಿ ಮೌಲಕ್ಕ ಹಿಂಗ್ಯಾಕ ಮಾಡ್ಲಾತ್ರಿ?
ಧಾರವಾಡ ಗುಳಿಗೆ ಮುಗ್ದ ಅವನು.
ಧಾರವಾಡಗಳಿಗೆ ಮುಗ್ದಾವ
ಹೌದ್, ತಿಂದು ತಿಂದು ಹಂಗ ಧಮ್ಮಾಗ್ಯಾನ ಅಂದಿಗತೆ ಗಾಡಿ.
ಅಂದಿಗತ್ಲೆ.
ಹ್ಮ್ ಮಸಿಮನಾಳ ಅಂದ್ರು ಬಿಡಬೇಡ.
ತೆರಕ ಹುಡುಗ ಒಳೆ ತಗದಿಯ, ಯಾರಿಗಾರ ಕಲಸಿ ಇಂತ, ಯಾರಿಗಾರ ಕಲಸಿ ಇಂತ ಬೋಧಿ.
ಹಾದಿ ಕಲಿಸಿ ಎಂತ ಬೋಧಿ, ಕಲಿಸಿ ಎಂತ ಬೋಧಿ. ಆ
ಏ ಮೂರ ಪದ ಕಲತ ಮೈಯಾಗ ಜಿಗಟಿಲ್ಲ,
ಮೇಯಾಗ ಜಿಗಟೆಲ್ಲ ಮೊಗಲಿಗೆ ಟಕಿ ಹಾದಿ, ಮೊಗಲಿಗೆ ಟಕಿ ಹಾದಿ.
ಓಡಿ ಹೋಗಿ ಮೊಗಲಿಗೆ ತೆಕ್ಕಿ.
ಆಗಿ ಆಗ ಗಾಗಿ ಆಗ
ಮೊದಲ ನೀ ಯಾವ ಯುಗದಾಗ ಇದ್ದಿ ಹೇಳು ಆ ಕರ್ಕ ಹೆಂಗ, ಹೇಳು ಆ ಕರ್ಕ ಹೆಂಗ ಬಂದಿ.
ಕರಗ ಹ್ಯಾಂಗ ಬಂದಿ, ಆ ಕರಗ ಹ್ಯಾಂಗ ಬಂದಿ. ಆ
ಏ ಹೆಣ್ಣು ಗಂಡು ಎರಡ ಕಾಮ ಕುಡಿದ ಮ್ಯಾಲ ಪ್ರೇಮದಿಂದ ಹಿಂದಗಡೆ ಮೋಟರದಾಗ ಬಚ್ಚಲ ಸಂದ್ರಿ ಹಾಯ್ದ.
ಕಾಮ ಕುಡಿದ ಮೇಲ ಪ್ರೇಮಲಿಂದ ಬಂದಿ, ಮೋಟರದಾಗ ಬಂದಿ, ಸಂದ್ರಧಾದ ಬಂದಿ. ಆಗಿ ಆಗ ಗಾಗಿಯಾಗ.
ಏನು ಕೇಳಿದ್ದೀವಿ ನಾವು ಪದ?
ಏನಂತ ಕೇಳಿದ್ದೇವ್ರಿ ಬಾ?
ಮೊದಲ ಪ್ರಾಣ ಯಾವಲ್ಲಿ ಹುಟ್ಟೈತಿ?
ಏ ಕೇಳಿದ್ದೇವ್ರಲ್ಲ,
ಮುಂಜಾನೆ ಹಿಡ್ಕೊಂಡ ಚಂಜಿಗೆ ಹೆಚ್ಚು ಕಮ್ಮಿ ಮೂರು ಮೂರುವರೆ ಆಗ್ಲಾಕ ಬತ್ತಿ.
ಆಗ್ಲ ಬಂದೈತಿ.
ಏನು ಕೇಳಿವು?
ಏನಂತೀವ?
ಜೀವಾತ್ಮನ ಬೆಳೆಸ್ಲತ್ತಿದ್ದೀನಿ ಶುರುವಾತಿನ ಹಿಡ್ಕೊಂಡ.
ಹೌದ ಹೌದು ಹೌದು
ಜೀವಾತ್ಮ ದೊಡ್ಡವ ಜೀವಾತ್ಮ ದೊಡ್ಡವ ಅಂತ ಹೇಳಿ ಮ ಇಲ್ಲಿ ಬಂದು ನಾ ಏನು ಕೇಳಿ ನಿನ್ನ?
ಹೌದು. ಏನಂತ ಕೇಳಿದೆವು ತಂಗಿ?
ಜೀವಾತ್ಮ ಇದ್ದ ಮಾತು ಖರೆ ಆದ್ರೆ ಯಾವುದ್ರೊಳಗ ಬಂದ ಜೀವ ಸೇರಿತು ನೀನು ಕೇಳೇನೆ.
ಖರೆ ಆದ್ರ ಹೌದಲ್ಲ ಕೇಳಿದ್ದೇವ್ರಲ್ಲ.
ಪದಕ್ಕ ಪದ ಜವಾಬ್ ಆಗಲಿಲ್ಲ.
ಏ ಇವ್ ಮಾಡವನು ಅಲ್ಲಿ ತಗೋ.
ಜವಾಬ ನೀನು ನೀ ಹೆಂಗ
ಏ ಹಂಗ
ಜೋಕುಮಾರನ ಬಾರದಾನಿದ್ದಂಗ ಇರ್ಲಾಕ ಒಂದು ಮಾರಿ ಇರ್ತತಿ ಕರಿ, ಕೆಲಸಕ್ಕೆ ಇರಂಗಿಲ್ಲ ಅದು.
ಹೌದು ಹೌದಲ್ಲ.
ಕೆಲಸ ಇಲ್ಲ ಒಳಗ.
ಇಲ್ಲ
ನೀ ಹಿಂಗ ಬೆಳೆದದೆ ಶಿವಣಿಗೆ ಊರಾಗ.
ಏ ಹಿಂಗ ಬೆಳೆದ ನಾವು ಹದಿನಾರು ವರ್ಷ.
ಪದಕ್ಕ ಪದ ಜವಾಬ್ ಮಾಡ.
ಏ ಮಾಡ್ಬೇಕಲ್ಲ.
ಹೌದ ಕರೆದ ಗಂಡ ಹಾಡವನ ಸುನ್ ಕಡಿಯಾಕಾಗ.
ಹೌದು ಹೌದ.
ಈಗ ಜೀವ ಇರಂಗಿಲ್ಲತ್ತ, ಜೀವ ಇರಂಗಿಲ್ಲ ಅಂತ ಹೇಳವನು ನೀನ.
ಇರಂಗಿಲ್ಲ ಅಂತ ಹೇಳ್ತಾನು. ಹೌದ.
ನಿನ್ನ ಶರೀರ ಕಮ್ಮಿ ಐತಿ ಅಂತ ಹೇಳವನು ನೀನ.
ಇವನರ್ಲೆ.
ನಿಮ್ಮ ಸತ್ತ ಹೆಣ ಎದಕ್ರೆ ಬಂದತೇನ ಕೆಲಸಕ್ಕತ್ ಕೇಳವ್ ನೀನ.
ಹೌದ್ರ.
ಸತ್ತ ಹೆಣನ ಕೆಲಸಕ್ಕೆ ಬಂದೈತಿ.
ಹಾ
ನೀ ಪಕ್ಕ ಪುರಾಣ ಓದ್ದಂಗ ಕಾಣಂಗಿಲ್ಲ.
ಇವ್ ಬರೇ ಕೌದಿ ಪುರಾಣ ಇವಂದ.
ಆ ಇವಂದು ಕೌದಿ ಪುರಾಣ ಅತ್ತಿ.
ಹೇ ಕೌದಿ ಪುರಾಣನ.
ಕೌಂದ್ಯಾಗ ಬಡದಾಡಿ ಬಡದಾಡಿ ಕಿಂಗ್ ಉಬ್ಬ್ಯಾ ನೀವು
ಹೌದು ಹೌದ್ರಲ್ಲ.
ಉಡಾ ಉಬ್ಬಿದಂಗ.
ಹಾ ಏನ್ ಹೇಳ್ತಾನ ತಂಗಿ?
ಈಗೇನ್ ಹೇಳತ್ತೇನೋ, ನಿನ್ನ ಸತ್ತಿರು ದೇಹ ಎದಕ್ಕೂ ಉಪಯೋಗ ಬಂದಿಲ್ಲ.
ಹಾ ಅಂತ ಹೇಳ್ತಾನು.
ಒಳಗ ಜೀವಾತ್ಮ ಇತ್ತಂದ್ರ ಓಡ್ಯಾಡ್ತೈತಿ, ನಡೆದಾಡ್ತೈತಿ, ನಗತೈತಿ, ಕೆಲಿತೈತಿ, ಉಣ್ತೈತಿ, ತೈತಿ.
ಹಾ ಹೌದವ.
ಜೀವ ಇರದಿದ್ರ ಅದ ಎದಕ್ಕೂ ಉಪಯೋಗ ಬಂದಿಲ್ಲ ಅಂದಿ.
ಏನಾಗ್ತೈತಿ ಹೇಳ್ತಾನು.
ಆ ಜೀವ ಜೀವ ಹೋದ ಮೇಲತ್ತ ಶರೀರ ಉಪಯೋಗಕ್ಕೆ ಬಂದೈತಿ.
ಬಂದದ್ ಬಂದೈತ್ರಲ್ಲ.
ಆ ಅದ ಶರೀರ ಹರ್ಕೊಂಡ ತಿಂದ ಮ್ಯಾಲತ್ತ ಕೌರವರ ಪಾಂಡವರ ಪಗಡಿ ಆಟ ಆಡ್ಬೇಕಾದ್ರ ಕೌಡಿ ತಯಾರಾಗ್ಯಾವ ಬೆನ್ನೆಲುಬುದಿಂದ ಸತ್ಯತಲ್ಲಿ ಜೀವ ಇದ್ದಿದ್ದಿಲ್ಲ ಒಳಗ.
ಹೌದ್. ಹಾ ಹಾ ಹೌದ್ರಿ.
ಯಾರ?
ಯಾರು ಯವ?
ಗಾಂಧಾರ ದೇಶದ ರಾಜ ಸುಬಾಲ.
ಸವಾಲ.
ಸುಬಾಲನ ಏನವನ ಮಂದಿ ನೂರು ಮಂದಿ ಮಕ್ಕಳ ಗಣ ಮಕ್ಕಳಿದ್ದಾಗ ಪಾಂಡ್ ಯಾವ ಕೌರವರೊಳಗಿನ ದುರ್ಯೋಧನ ಆ ಮುತ್ಯನ ಮಾಮಗೋಣ ಓದ ಹಾಳಗೋಡ್ಯಾಗ ಒಗದಿದ್ದ.
ಹೌದು. ಹಾ ಅವಾಗ ಏನಾಯ್ತು ತಂಗಿ?
ದಿನನಿತ್ಯ ಒಬ್ಬೊಬ್ಬರ ಹೆಸರ ಮ್ಯಾಲ ಬರೇ ಒಂದೊಂದು ಮುಟ್ಟಿಗೆ ಅನ್ನ ಒಗಿತಿದ್ದ.
ಹೌದು.
ಎಲ್ಲಾರು ಬರೇ ಒಂದು ಮುಟ್ಟಿಗೆ ಅನ್ನದ ಮ್ಯಾಗ ಬದುಕೋ ಪರಿಸ್ಥಿತಿ ಉಳಿಲಿಲ್ಲ.
ಖರೆ ಐತಲ್ಲ.
ದಿವಸ ಒಂದು ಹೆಣದ ರಾಶಿ ಬೀಳಕತ್ತು.
ಹೌದವ.
ಹೆಣದ ರಾಶಿ ಬೀಳುವಾಗ ಅವ ಗಾಂಧಾರ ದೇಶದ ರಾಜ ಸುಬಾಲ ತನ್ನ ಮಕ್ಕಳನ್ನ ಕರೆದು ಹೇಳ್ತಾನ, ನಾವು ಬದುಕುವುದಂತೂ ಬಹಳ ಕಠಿಣ ಐತಿ, ನಾವು ಸಾಯುವುದಂತೂ ನಿಶ್ಚಿತ ಐತಿ.
ಆವಾಗ ಏನಂತ ಹೇಳ್ತಾನ ತಂಗಿ? ಹೌದಲ್ಲ. ಖರೆ ಐತಿ.
ನಾವು ಸಾಯ್ಬೇಕಾದ್ರ ಕೌರವ್ರ ಮ್ಯಾಲ ಸೇಡ ತೀರ್ಸ್ಕೋಲಾಕ ಒಬ್ಬನ ಮಾತ್ರ ಬದುಕಲಾಕ ಹಿಂದ ಬಾಕಿ ಬಿಡೋನು.
ಹಾ ಹೌದು ಹೌದು ಹೌದು. ಹಿಂಗಂದ್ರಲ್ಲ.
ಯಾರ? ಸುಬಾಲ ರಾಜ ಹೇಳ್ದ.
ಹೌದು.
ಎಲ್ಲ ನಿಮಗ ಎಟ್ಟ ಅನ್ನ ಒಗಿತಾನಲ್ಲ ದುರ್ಯೋಧನ, ಎಲ್ಲ ಗೋಳೆ ಮಾಡಿ ತಂದು ಶಕುನಿಗೆ ಕೊಡ್ರಿ, ಶಕುನಿ ಬದುಕಲಿ.
ಹಾ ತಂದು ಕೊಡ್ರಲ್ಲ. ಹೌದು
ಶಕುನಿ ಬದುಕಿದಂದ್ರ ಕೌರವ್ರದ ಮ್ಯಾಲ ಸೇಡ ತೀರ್ಸ್ಕೊಲಕ್ಕ ಒಬ್ಬ ಉಳಿಸುನು ಅಂದ್ರು.
ಹೌದು.
ಅನ್ನ ಎಲ್ಲ ಗೋಳೆ ಮಾಡಿ ತಂದ ಶಕುನಿ ಕೊಟ್ಟ ಶಕುನಿನ ಬದುಕಿಸ್ತಿದ್ರು.
ಹೌದವ.
ಅವಾಗ ಶಕುನಿ ತಂದೆ ಸುಬಾಲ ಹೇಳ್ತಾನ, ನೋಡಪ್ಪ ನಿನ್ನ ಎದಕ್ಕೆ ಬದುಕ್ಸಲಾಕತ್ತೀವು?
ಏನಂತ ಹೇಳ್ತಾನು? ಹೌದು,
ಕೌರವ್ರ ಮ್ಯಾಲ ಸೇಡ ತೀರ್ಸ್ಕೊಲಾಕ ನಿನ್ನ ಬದುಕ್ಸಾಕತ್ತೀವು.
ಖರೆ ಐತವ.
ನೀ ಈಗ ಹೆಂಗ ಮಾಡ್ಬೇಕು ನಾ ಸತ್ತ ಬಳಕ, ನಾನು ನನ್ನ ಜೀವನನು ತ್ಯಾಗ ಮಾಡಿದ ಬಳಕ, ನಾ ಸತ್ತ ಬಳಕ ನನ್ನ ಶರೀರ ಹರ್ಕೊಂಡು ತಿನ್ನುವ, ನನ್ನ ಬೆನ್ನೆಲುಬು ಒಂದು ಉಳಿತೈತಿ.
ಅಂತ ಹ ಹೌದು, ತಿನ್ನ ಉಳಿತೈತಿ.
ಆ ಬೆನ್ನೆಲುಬು ತಗೊಂಡು ಎರಡು ಕೌಡಿ ಮಾಡಿ ನಿನ್ನ ಕೈಯಾಗಿಟ್ಟುಕೋ, ನೀ ಅಂದದ ಆಗತೈತಿ ಹೋಗತ್ತೇಳಿ ಅಪ್ಪ ಕುತ್ಕೊಂಡು ಮಾಗಿ ಹೇಳ್ದ.
ಹೌದವ. ಹೇಳ್ದಾಗ ಏನಾಯ್ತು?
ಅಪ್ಪನ ಶರೀರ ಹರ್ಕೊಂಡು ತಿನ್ನಾಗ ಒಳಗ ಜೀವ ಇತ್ತೇನೋ? ಇದ್ದಿದ್ದಿಲ್ಲ.
ಎದ್ದಿದ್ದಿಲ್ಲ.
ಸತ್ತಿರೋ ಹೆಣನ ಮುದ ಉಪಯೋಗ ಆತಿಲ್ಲ.
ಆಯ್ತ್ರಲ್ಲ.
ಇದು ಸುಮ್ಮನೆ ನಿನಗೆ ಉದಾಹರಣೆ ಕೊಟ್ಟನ ಇದನ್ನ.
ಹೌದು ಹೌದಲ್ಲ.
ನಿಮ್ಮ ಜೀವಾತ್ಮಕ ಸತ್ತದ ನಾಯಿ ಸಾಲಿಲ್ಲೋ ಮೌಲಾಕಕ್ಕ.
ಮಶಮಾಳ ಮೌಲ
ಸತ್ತದ ನಾಯಿ ಸಾಲಿಲ್ಲ, ಸತ್ತದ ನಾಯಿ ಒಳಗ್ ಹೊಕ್ಕ ಆಟ ಆಡ್ಲಾಕ.
ಹೌದು ಹೌದು.
ಸಣ್ಣಂಗಿ ಪುರಾಣ ಲೆಕ್ಕ ಹೇಳ್ತೀನಿ ಕೇಳ.
ಹೇಳಿವ.
ಆಕಾರದಾಗ ಇದ್ದಿದ್ದಿಲ್ಲೋ ನಿಮ್ಮ ತಂದೆ, ಶಕ್ತಿ ಹೊಕ್ಕಾಳೋ ಸಂಧಿ, ತಾಯಿ ಹೊಕ್ಕಾಳೋ ಸಂಧಿಗೆ ಸಂಧಿ.
ನಿಮ್ಮ ತಂದೆ ಕಾಳೋ ಸಂಧಿ ಸಂಧಿ ಕಾಳೋ ಸಂಧಿ ಸಂಧಿ ಆ
ಏ ಎಂಟ ಪಾಲಿನ್ಯಾಗ ಒಂಟ ಪಾಲದ ಹೆಂಗೋ ಹೆಚ್ಚ, ನನ್ನ ಮುಂದ ಹೆಂಗೋ ಹೆಚ್ಚ, ಮೌಲ ಕಾಕ ಹೆಂಗೋ ಹೆಚ್ಚನಾದಿ.
ಒಂಟ ಪಾಲದವ ಹ್ಯಾಂಗೋ ಹೆಚ್ಚನಾದಿ ಮೌಲ ನೀನು ಹ್ಯಾಂಗ ಹೆಚ್ಚನಾದಿ ಹ್ಯಾಂಗ ಹೆಚ್ಚನಾದಿ ಆಗಿ ಆಗ ಗಾಗಿ ಆಗ
ತಂಗಡಿಗೆ ಬಾಬು ತಗದ ಹೇಳ್ಯಾನಂದಿ, ಬಾಳಿಗೆರಿಗೆ ಹೋದಿತ್ತೊಯ್ಯ, ಬಾಳಿಗೆರಿಗೆ ಹೋದಿತ್ತೊಯ್ಯಿ ಸುದ್ದಿ.
ನಂದಿ ಹೋಗಿ ತೈಯ ಸೋದಿ ಹೋಗಿ ತೈಯ ಸೋದಿ ಆ
ಏ ಸುದ್ದಿ ಕೇಳಿ ಸಾತಯ್ಯ ಅಲುಗೊಂಡ ಹೊರಗ ಹಾಕ್ಯಾರ, ನ ಹೊರಗ ಹಾಕ್ಯಾರ ಗೋತಿ, ಗಂಡ ಹಾಡೋಣ ಹೊರಗ ಹಾಕ್ಯಾರ.
ಅಲುಗೊಂಡ ಹೊರಗ ಹಾಕ್ಯಾರ ಗೋದಿ, ಮೂರು ಮಂದಿ ಹೊರಗ ಹಾಕ್ಯಾರ ಗೋದಿ, ಹೊರಗ ಹಾಕ್ಯಾರ ಗೋದಿ ಆಗಿ ಆಗ ಗಾಗಿ ಆಗ
ಏ ಸುದ್ದಿ ಕೇಳಿ ಸಾತಯ್ಯ ಅಲುಗೊಂಡ
ಹೊರಗ ಹಾಕ್ಯಾರ ಗೋದಿ, ಮೂರು ಮಂದಿ ಹೊರಗ ಹಾಕ್ಯಾರ ಗೋದಿ, ಗಂಡ ಹಾಡೋರು ಹೊರಗ ಹಾಕ್ಯಾರ ಗೋದಿ ಆಗಿ ಆಗ ಗಾಗಿ ಆಗ ಆ.
ಗಂಡ ಹಾಡೋರು ಹೊರಗ ಹಾಕ್ಯಾರ ಗೋದಿಯ. ಹ್ಮ್ ಈಗ ಬಂದಾರ ನೋಡಪ್ಪ ಸುದ್ದಿ.
ಹಾ, ಏನ್ ತಂದಾರ ತಂಗಿ?
ಅವು ಇಲ್ಲದ ಹುಟ್ಟ್ಯಾನತ್ತ ವೀರಭದ್ರ.
ಹಾ, ಹೇಳ್ತಾನು.
ವೀರಭದ್ರಗ ಹೆಣ್ಣಿನ ಕೂನು ತಪ್ಪಿ ಒಂದು ಕೂದ್ಲು ಎಳಿಯಟ್ ಹತ್ತಿರ ಹೇಳತ್ಯಾರ.
ಹಾ ಹೇಳ್ತಾನ ಮೌಲ ಚಾಚಾ.
ಹ್ಮ್ ಚಾಚಾ ನನ್ನ ಸಾಚಾ ಹೇಳ್ತಾನೆ ಕೇಳ.
ಕೇಳ ಸಾಚಾ, ಅಲ್ಲೇ ಊಟ ಮಾಡ್ಕೋತ ಮನ್ಯಾಗ.
ಹಾ ಅಲ್ಲ, ಏನ್ ಹೇಳಿದಿ?
ಏನ್ ಹೇಳ್ತಾನು?
ಯಾವ ಪರಮಾತ್ಮ ಜಡಿ?
ಹಾ
ಯಾಕಂದ್ರ ದ್ರಾಕ್ಷಾಯಣಿ ಯಜ್ಞ ಕೊಂಡದೊಳಗೆ ಹಾರಿ ತನ್ನ ಪ್ರಾಣ ಕೊಟ್ಟಾಳ ಅನ್ನೋದು ನಂದಿ ಬಂದು ಹೇಳಿದ ಯಾರಿಗೆ? ಪರಮಾತ್ಮ.
ಹೌದು ಬ
ಅವಾಗ ರುದ್ರಾವತಾರ ತೊಟ್ಟ ಕುಣಿಲಾಕತ್ತ ಪರಮಾತ್ಮ.
ಹೌದು ಖರೆ ಐತ್ರಲ್ಲ.
ರುದ್ರಾವತಾರ ತೊಟ್ಟ ಕುಣಿಯುವಾಗ ಅವನ ಜಡಿಯಾಗಿಂದ ವೀರಭದ್ರ ಹುಟ್ಟ್ಯಾನಂದಿ.
ಅವಾಗ ಹಾ ಹೇಳಿದ್ರಲ್ಲ.
ಒಪ್ಪಿಗೆ ಕೊಡೋಣ, ಜಡಿ ಒಳಗಿಂದ ಹುಟ್ಟ್ಯಾನ.
ಹೌದು.
ಅವನ ಜಡಿ ಬಿಚ್ಚಿ ನೆಲಕ್ಕೆ ಬಡದಾನೋ ಯಾನ ಮ್ಯಾಲ ಆಕಾಶದೊಳಗ ಅಂತರ ಹಾರ್ಸ್ಯಾನೋ?
ಹಾ ಬೇಕಲ್ಲ.
ಜಡಿ ಬಿಚ್ಚಿ ಯಾವಾಗ ಭೂಮಿಗೆ ಬಡದಲ್ಲ ಅವಾಗ ವೀರಭದ್ರ ಎತ್ತ ನಿತ್ತ.
ಹಾ ಅವಾಗ ಖರೆ ಐತಿ ಅವ.
ಹಣಿ ಬ್ಯಾವರದೊಳಗಿಂದ ಚೌಡೇಶ್ವರಿ ಹುಟ್ಟಿ ಬಂದಳ.
ಹೌದು ಹೌದ್ರ ಹೌದ.
ಆ ನೆಲಕ್ಕ ಅವ ಜಡಿ ಬಿಚ್ಚಿ ಬಡದಾನಂದ್ರ ಭೂಮಿ ತಾಯಿ ಆಧಾರ ಅವಂಗ ಹತ್ತೈತಿ.
ಹತ್ಯಾದ
ಭೂಮಿ ಅಂದ್ರ ಹೆಣ್ಣ, ಈ ಮಣ್ಣು ಹತ್ತೈತೇನ ಅಂಟ್ಲೇನ?
ಹೆಣ್ಣೈತಿ. ಹೌದು.
ಮೌಲಕ್ಕ ನಿನ್ನಂತದೊಂದು ಗಂಡಿಗೆ ಹುಟ್ಟಿ ಹೊರಗೆ ಬಂದದ.
ಬಂದಾನ ಬಂದಾನ.
ನಿಂದ ಎಲ್ಲಿದೋ ನಿನ್ನ ಜಡಿಯಾಗ ನನ್ನ ಹೆಣ್ಣು ಸೇರಿಸ್ಲಿ? ಎಲ್ಲಿ ಜಡಿ?
ಸೇರ್ಸು ಸೇರ್ಸು ಸೇರ್ಸು.
ಜಡಿನ ಜಡಿನೂ ಅಲ್ಲ, ನಿನ್ನ ಜೋಡ್ ಗಡಿನೂ ಅಲ್ಲ.
ಒಟ್ಟು ಮಣ್ಮುಖ ಹಾವು ಇದ್ದಂಗ ತಂಗಿ ಹಡಿನೂ ಅಲ್ಲ.
ಅದಕ್ಕ ಒಂದು ಮಾತು ಹೇಳತ್ತೀರವ್ರು.
ಸುಮ್ಮ
ಏನಂತ ತಂಗಿ?
ನಾವೊಂದು ಮಾತು ಹೇಳಿದಿವಲ್ಲ, ಕ್ವಾಣ ಕಡ್ದಂಗ ಕಡ್ದೀವಿ ನಿಮ್ಮನ್ನ ಬಿಡ್ಲಾಕಿಲ್ಲ ಮೂರು ಮಂದಿನ ನಾವ್ ಅನ್ನಟ್ಲೆ ತಾಪಾಗೈತಿ ಅವ್ರಿಗೆ.
ಹಾ ಏನಂತ್ರಿ? ಹೆಂಗ?
ನಿನಗದ ಭ್ರಮೆ ಬಡದದ, ಸಿಟ್ಟು ನಿನಗ ಬಂದೈತಿ.
ಹೌದಲ್ಲ.
ಖರೆ ಹಂಗಿಲ್ಲ, ವರ್ಷಕ್ಕೊಮ್ಮೆ ನಡುದುರ್ಗವು ಕ್ವಾಣ ಕಡಿಯತ್ತಾರ.
ಹೆಂಗ್ರಿ? ಕಡಿತಾರಲ್ಲ.
ಯಾಕ?
ಯಾಕ್ರಿ?
ಆಕಿಗೇನ ಕ್ವಾಣ ಬೇಕಾಗೈತೇನ?
ಇಲ್ಲ.
ಇವನಂತ ಒಬ್ಬ ದೈತ್ಯ ಓಡ್ತಿದ್ದ ಮಹಿಷಾಸುರ ಕ್ವಾಣಿನ ಮುಕ್ಕಳಾಗ ಹೊಕ್ಕಿದ್ದಾನ ಅಂಟ್ಲೇನ ಕ್ವಾಣ ಹಲಾಲು ಮಾಡ್ಬೇಕಾಗೈತಿ.
ಹೌದಲ್ಲ. ಹಾ ಮಾಡ್ಬೇಕಾಗಿತ್ತಲ್ಲ.
ಏನ್ ಮಾಡಿದ್ದ?
ಹೆಂಗ್ರಿ?
ಆಕಿ ಕೈಯಾಗ ಸಿಕ್ಕ್ರೆ ನಾನು ಕಡಿತಾಳ ಅಂತೇಳಿ ಮುಕ್ಕಲಿ ಕಾಲಚ್ಚಿ ಓಡ್ತಿದ್ದ.
ಹೌದು.
ಓಡಿದ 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 ಅಡಗಲಾಕ ಜಾಗ ಸಿಗಲಿಲ್ಲ.
ಎಲ್ಲಿ ಹೊಕ್ಕ?
ಓಡಿ ಹೋಗೋದು ಆರ್ಯಾಗ ಒಂದು ಕ್ವಾಣ ನಿಂತಿತ್ತ.
ಹೌದು.
ಕ್ವಾಣಿನ ಮುಕ್ಕಳ್ಯಾಗ ಹೊಕ್ಕ ಇನ್ನ ಮಗ ಬಾಯಿಲೆ ಜಿಗಿತಾನ ಬಾ ಅಂತೇಳಿ ತಿಳ್ಕೊಂಡು ಬಲಗಾಲ ಕಡದ ಕ್ವಾಣಿನ ಬಾಯಾಗ ಅಡ್ಡ ಕೊಟ್ಟ ರುಂಡ ಹೊಡೆದಳ.
ಹೊಕ್ಕ. ಏನ್ ಮಾಡ್ಯಾರ? ಹೊಡೆದಾರ.
ಅದಕ್ಕ ವರ್ಷಕ್ಕೊಮ್ಮೆ ನಡುದು ರೋಗ ಕ್ವಾಣನ ಕಡಿತಾರ.
ಹೌದು ಹೌದು, ಖರೆ ಅದ ಮಾತ.
ಆ ಕ್ವಾಣ ಬೇಕಾಗೈತಿ ಅಂತ ಕಡಿಯಲ್ಲ, ಒಳಗೊಬ್ಬ ದೈತ್ಯ ಹೊಕ್ಕಾನಲ್ಲ.
ಹಾ ಹಾ.
ಹೌದು ಹೌದಲ್ಲ.
ರೈತ ಕೋಣೆ ಸೂರ.
ನೇ ನಿನ್ನ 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 ದೈತ್ಯ ನಿನ್ನ ಹಲಾಲು ಮಾಡಾಕಿನು ನಾನ.
ಏ ನಾವ್ ಬರ್ಲ.
ಅದಕ್ಕೆ ಹೇಳ್ಯಾರ, ಒಂದು ಹೆಣ್ಣಿನ ನೆಲಿ,
ಏನಂತ್ರಿ?
ಹೌದು.
ಒಂದು ನೀರಿನ ನೆಲಿ, ಒಂದು ಕುದುರೆ ನೆಲಿ ಯಾವಂಗೂ ಹತ್ತಿಲ್ಲ.
ಖರೆ ಅದ. ಯಾರಿಗೆ? ಯಾವ ಮಗನಿಗೂ ಹತ್ತಿಲ್ಲ.
ಹೆಣ್ಣ ಮನಸ್ಸು ಮಾಡಿದರ ನಿನ್ನ ಉದ್ಧಾರ ಮಾಡಬಹುದು.
ಏನ್ ಮಾಡ್ತಾಳ? ಹೌದು.
ಹೆಣ್ಣ ಮನಸ್ಸು ಮಾಡಿದ್ರ ಮೌಲಕಕ್ಕ ನಿನ್ನ ಉದ್ದದಕ್ಕೂ ಮಾಡಬಹುದು.
ಉದ್ದರು ಮಾಡಬಹುದು, ಖರೆ ಅದ ಮಾತ.
ಮೊದಲು ಅಡ್ಡಾಟ ಮಾಡ್ರಿ ಅವನ್ನ. ಊದ್ ಬೇಡ, ಅಡ್ಡಾಟ ಮಾಡಿ.
ಅಡ್ಡಾಡ್ ಮಾಡು.
ಬೇಡ ಏನಂದ್ರೆ ಆಗಲೇ ಬೆಳಿಲಿ ಮಗ ಇವ.
ಏ ಅಡ್ಡಾಡು ಆಗತ್ತೈತಿ.
ಹೌದು.
ನಾನು ಕಟ್ಕೊಲಿಕ್ಕ ಅಡ್ಡಾಡು ಹೇಳುದ,
ಹಿಂಗೈತ್ರಿ.
ಹೌದು ಹೌದ್ರಲ್ಲ.
ನಾನು ಕಟ್ಕೊಂಡು ಸುದ್ರ ಅದ್ರ ಅಟ್ಟ ಗೋಟ.
ಮೊದಲು ಜಿಂದಗಿ,
ಹಾ, ತದನಂತರ ಬಂದಿಗಿ, ಆಮ್ಯಾಲ ಪಾರಮಾರ್ಥ.
ಮೊದಲು ಪ್ರಪಂಚ, ಹಿಂಗೈತಿ ಹಾದಿ.
ಮೊದಲ ಸಗುಣ, ಆಮ್ಯಾಲ ನಿರ್ಗುಣ.
ಹಾ
ನಿರ್ಗುಣ.
ಮೊದಲ ಪಾರ್ವತಿ ಪರಮಾತ್ಮ, ಆಯಿ ಮುತ್ಯ.
ಹೌದು. ಖರೆ ಹಿಂದಿಂದ. ಹೌದು. ಖರೆ ಅದ.
ರಾತ್ರಿ ಹಗಲು
ಹಗಲ
ಹೌದು
ಹಿಂಗೈತಿ.
ಹಗಲ ರಾತ್ರಿ ಅಂದಾರನ, ರಾತ್ರಿ ಹಗಲ,
ಹೌದು.
ಹೌದು.
ಸಗುಣ ನಿರ್ಗುಣ.
ನಿರ್ಗುಣ.
ಹಾ, ಪ್ರಪಂಚ ಪಾರಮಾರ್ಥ, ಜಿಂದಗಿ ಬಂದಗಿ.
ಹೌದು ಹೌದಲ್ಲ. ಹೌದು.
ಜಿಂದಗಿ ಮಾಡ್ಬೇಕಾದ್ರೂ ಹಾ, ಮಗಲಾಗ ಒಂದು ಜಿಂಕಿ ಬೇಕ.
ಹೌದು.
ಏ ಹೆಣ್ಣು ಬೇಕಿರ್ಲೆ?
ಜಿಂದಗಿ ಮಾಡ್ಬೇಕಾದ್ರ ಬರೇ ಒಣ ರಗಟ್ಯಾಗ ಬಡ್ದಾಡ್ರೆ ಜಿಂದಗಿ ಮಕ್ಕಳು ಆಗ್ತಾವನ?
ಆಗುದಿಲ್ಲ ಆಗುದಿಲ್ಲ, ಅವು ಜೋಡಿ ಬೇಕಲ್ಲ.
ಇಲ್ಲ.
ಬೇಕ ಬರ್ಬೇಕು ನೋಡಿ ಇಲ್ಲೇ.
ಹೌದು. ಹೌದು, ಮತ್ತೆ ಇಲ್ಲೇ ಬರ್ಬೇಕು.
ಎಲ್ಲಿ ಐತಿ ನನ್ನ ಭೂಮಿ ಹುಡುಕ್ಯಾಡ್ಕೋತ ಸಲಾ ಮಾಡ್ಕೋತ ಬರ್ಬೇಕು ಹಂಗಲ್ಲ ಮತ್ತ.
ಹೌದು, ಬರ್ಬೇಕು ಬರ್ಬೇಕು.
ಬಂದಾರ ಬಂದಾರ ಪರಮಾತ್ಮ ಬಂದಾನ ತಂಗಿ.
ಹಾ, ಅದು ಸಾಕ್ಷಾತ್ ಇವ್ರ ಪರಮಾತ್ಮ ಲಿಬ್ಬಣ ತಗೊಂಡು ಬಂದನ ದ್ರಾಕ್ಷಾಯಣಿ ಮನಿಗೆ.
ಹೌದಲ್ಲ?
ಸಾಕ್ಷಾತ್ ನಿಮ್ ಪರಮಾತ್ಮ ಲಿಬ್ಬಣ ಸಮೇತ ದ್ರಾಕ್ಷಾಯಣಿನ ಮಾಡ್ಕೋತನ ತಾಕಿ ಮನಿಗೆ ಬಂದಾನ.
ಬಂದಾನ ಬಂದಾನ. ಹೌದು, ಬಂದಾನ ಬಂದಾನ.
ಮತ್ತ ಅಂತ ಬಂದಾನಂದ್ರ ನೀ ಯಾವ ಗಿಡ ತಪ್ಪಲು ನನ್ನ ಕೂಸ
ನಾನಾತಿದ ರಾವಣ ಅಂತ ಹೋಗ್ಯಾನು,
ಹೌದು.
ಹೊಯ್ಕೊಂಡ ಅವ ಅತ್ತ ನೀ ನೀವು ಬಡಿದ
ನೀ ಎಲ್ಲಿಯೋ ಬಂದು
ಏ
ಹಂಗ ಮಾತಿಗೆ ಮತ್ತ
ಬ್ಯಾಡ. ಯಾಕಪ್ಪ
ಅವ ಹೊಯ್ಕೊಳ್ಳದೆ ಬರ್ತದ ಅವನಿಗೆ
ಹೊಯ್ಕೊಳ್ಳದ ಹೊಯ್ಕೊಂಡು ಹೋಗ್ರಿ, ಹೊಯ್ಕೊಂಡು ನಿನಗೆ ಬಂದತ್ ಹೊಯ್ಕೊಂಡು ಹೋಗೋತದ
ತಂಗಿ? ಸಭಾ ಅಂತದು ದೈವನ ದೇವರೈತಿ.
ಅದು. ಹೌದು,
ಆ ದೇವರ ಮುಂದೆ ಹೊಯ್ಕೊಳ್ಳೋದು ಬಡ್ಕೊಳ್ಳೋದು ರಂಡಿ ಮಕ್ಕಳ ಎಲ್ಲಿ ತಂದಿ ಹೊಯ್ದನ?
ಇರ್ಲಿ ಅವಂಗ
ಅದು ಬೈಕೊಳ್ಳೋದು ಹತ್ತದ ಅದಕ್ಕೆ ಬಾಯಿಗೆ.
ಯಾವ ಕುರ್ಸಾಲ್ಯಾರ ನಿನಗೆ ಹೇಳಿದ ಇದನ್ನ
ಅವನಂತ ಇವನ ಅಂತ ನಿಂತಿರ್ಬೇಕು ಅವನು.
ಇರ್ಲಿ ತಮ್ಮ.
ಹಾ,
ಹೇಳ ತಂಗಿ.
ನೋಡು, ನಾಯಿ ಮನುಷ್ಯಾಗ ಕಚ್ಚತೈತಿ,
ಹೌದು.
ಖರೆ
ಮನುಷ್ಯ ನಾಯಿ ಕಚ್ಚಲಕ್ ಬರ್ತೈತೇನು?
ಹೊಳ್ಳಿ ಹಂಗೆ ಕಚ್ಚಲಕ್ಕೆ ಬರ್ತದ.
ನಿನಗ ನಾನು ಹಿಂಬಾಲ ಕಚ್ಚಲಕ್ಕ ಬಿಟ್ಟ ನೀವೊಂದು ನಾಯಿ ಇದ್ದಂಗ ನನಗ.
ಹೌದು, ಬರೋ ಸುಮ್ಮ ಇಂತದೆ.
ನಿನಗ ಅದಕ್ಕೆ ಹೇಳಿನ ಜೀವಾತ್ಮ ಅಂದ್ರೆ ಒಂದು ನಾಯಿ ಇದ್ದಂಗ.
ನಾಯಿ ಅಂದ್ರೆ ಅದು ಹೆಂಗಿರ್ತದೆ ಗೊತ್ತೇನು?
ಹಾ
ಈ ಕಡೆ ಕಟ್ಟಿಗೆಗೆ ಬಾಯಿ ಹಾಕ್ತದೆ, ಈ ಕಡೆ ನರಕಕ್ಕೆ ಬಾಯಿ ಹಾಕ್ತದೆ.
ಹಾ ಹಾ
ಬಂದ್ ಹತ್ರ ಹಂದಿ ಸತ್ತಿತ್ತಾರ ಅಲ್ಲಿ ಹಂದಿಗೆ ಬಾಯಿ ಹಾಕದೆ. ಇವು ಹಂದಿ ಇದ್ದಂಗೆ ಇವು.
ಇದು ಎಲ್ಲದಕ್ಕೂ ತಯಾರ್ದ ನೀವು?
ಖರೆ ನಾಯಿ ಆಗ ಖರೆ ನಾಯಿ ಬಾಲಾಗಬೇಡ.
ಹೌದು
ಅದರ ಅದ್ರಾಗ ಇಸ್ಲಾಂ ಧರ್ಮದಾಗ ಅದೇ ಅಂಶ ಹಾಕುದ ಮಾ ಹವಾತ ಅದರ ಮಾನವ ಜನ್ಮ ಹುಟ್ಟಲಿಕ್ಕಿಂತಲೂ.
ನೋಡು, ಏ ಮಾಕೆ ಕದಮಕೆ ನೀಚೇನೋ ನೀನು.
ಹಾ ಹಾ ಹಾ, ಅದು ಮಾಗೆ ಕದಂ ರೀಚಿ ಈ ಕಡೆ ಆಯ್ತು.
ಅವಂಗ ತಾ ಅವಂಗ ತಾಪ ಆತಂದ್ರ ಅವ ಏನ್ ನೋಡಂಗಿಲ್ಲ ಅವ.
ಹಾ, ಅದಕ್ಕ ಅದಕ್ಕೆ ಜ್ಞಾನಿಗಳು ಏನಂತಾರ?
ಅವ ಅರ್ಧೊಟ್ಟು ಬಂದ್ರು ಬಡ್ದ ಬಿಡ್ತಾನ ಅವ. ಅದಕ್ಕೆ ತಮ್ಮ. ಹಾ
ಕಟ್ಟಿ ಹಾಕು ಕೆಟ್ಟ ಗುಣದ ನಾಯಿ, ಕುಲ ಗೋತ್ರದ ಬಾಯಿ.
ಹೌದ್
ಎಂತ ನಾಯಿ ಇದು?
ಎಂತದ?
ಸೈರ್ಯ ನಾಯಿ ಇದು. ಸಿಕ್ಕಲ್ಲಿ ಬಗಳದು, ಸಿಕ್ಕಲ್ಲಿ ಹಂಗೆ ಹಂಗೆ ಬಾಯಿ ಹಾಕುದೇ.
ಅದಕ್ಕ ತಮ್ಮ, ಕಂಡ ಬಗಳು ನಾಯಿನ ಬ್ಯಾರೆ, ಕಾಣ್ಲಾರ್ದ ಬಗಳು ನಾಯಿನ ಬ್ಯಾರೆ.
ಹಾ, ಕಾಣಲಾರ್ದೆ ಹಿಂಗೈತಿರಿ.
ಒಂದ್ ಅಗದಾಗಿತ್ತು ಒಂದ್ ಊರಾಗ, ದೊಡ್ಡದ ಒಂದು ಊರು, ದೊಡ್ಡದ ಊರಿತ್ತು ತಮ್ಮ.
ಹೆಂಗ ಏನಾಗಿತ್ತು? ಹೌದು
ನಟ್ಟ ನಡು ಊರಾಗ ಗೌಡ್ರ ಮನಿ ಇತ್ತು.
ಹೌದು, ಗೌಡ್ರ ಮನಿ.
ಗೌಡ್ರ ಮನ್ಯಾಗ ಒಂದ್ ದೊಡ್ಡ ನಾಯಿ ಸಾಕಿದ್ರು ಅವ್ರು, ಭಾರಿ ನಾಯಿ ಸಾಕಿದ್ರು.
ಹೌದು, ಭಾರಿ ನಾಯಿ ಇತ್ತು. ಹೌದು
ಅಂದ್ ಒಂದ್ ರಾತ್ರಿಯಾಗ ಗೌಡ್ರ ಮನ್ಯಾಗ ತುಡುಗರು ಹೊಕ್ಕಿದ್ರು ಬಂದ.
ಹೌದು, ಕಳುಬಾರ ಬಂದು ಹೊಕ್ಕದ.
ತುಡುಗರು ಹೊಕ್ಕಿದ್ರು.
ಹೌದು
ಆ ತುಡುಗರನ್ನ ನೋಡಿ ಗೌಡ್ರ ನಾಯಿ ಬಗಳ್ತಿತ್ತು ಎಚ್ಚರ ಮಾಡ್ಲಕ್ಕ.
ಹೌದು, ಹೆಸರು ಮಾಡಿದ್ರು. ಹೌದು,
ಆ ಗೌಡ್ರ ನಾಯಿ ಬಗಳೋದು ನೋಡಿ ಇವ್ ಗಂಡ ಆಡ್ಲಕ್ಕ ಬಂದ ನೋಡು, ಸೈರ್ಯದ ನಾಯಿ ಊರ್ ಹೊರಗೆ ಇವು ಬಗಳ್ತಿದ್ದು.
ಇವು ಸೈರ ನಾಯಿ,
ಮೂರು
ಅವು ತುಡುಗರು ನೋಡಿ ಯಾವ್ದು ಬಗಳ್ತಿತ್ತ, ಅವು ಬಗಳಾವತ್ತು ಇದು ಬಗಳ್ತಿತ್ತು.
ಇದು ಇದು ಬಗಳದು.
ಮುಂಜಾನೆ ಅದು ಎಲ್ಲ ನಾಯಿಗಳು ಮೀಟಿಂಗ್ ಕೂಡಿತು ಊರ್ ಹೊರಗೆ.
ಹಾ, ಊರ್ ಹೊರಗೆ ಹಂದಿ
ಏ ನಾಯಿವು
ತಡಿಯೋ, ಊರ್ ಹೊರಗೆ ಮೀಟಿಂಗ್ ಕೂಡಿತು.
ಹಂದಿ ಹೊಕ್ಕದಿ. ಹಾ,
ಅಲ್ಲಿ ಒಂದ್ ದಗದ ತಮ್ಮ, ಇವು ಸೈರ್ಯದ ನಾಯಿ ಕೇಳ್ತಿದ್ದು.
ಏನ ತಂಗಿ? ಏನಂತ?
ಅವ ಗೌಡ ನಾಯಿ ಎತ್ತದು ಯಾಕ್ರೋ ಮತ್ತ ನೀವೆದಕ್ಕೆ ಬಗಳತ್ತಿದ್ರಿ? ಒಂದ್ ಸವನ ಬೆಳತಾನ ಹಚ್ಚಿರಿ, ಕಿರಿಕಿರಿ ಆಗೈತಿ ಮದ್ ಎದಕ್ಕೆ ಬಗಳತ್ತೀರೋ?
ಹೌದು. ಹಾ, ಏನಂತಾವು?
ಅವಾಗ ಅವೇನ್ ಅನ್ಬೇಕು? ಏನ್ರಿ ಊರಾಗ ನೀವು ಗೌಡ್ರ ಅಂದ್ರ ದೊಡ್ಡವ್ರ, ಆ ಅಂತವ್ರ ಮನ್ಯಾಗ ನಿಮ್ಮನ್ನ ಸಾಕ್ಯಾರ, ಅಂತವ್ರ ನಮ್ಮ ಮನ್ಯಾಗ ನೀವು ಬಗಳತ್ತೀರಿ.
ಹೌದಲ್ಲ? ಹೌದು ಹೌದು ಹೌದು. ಬಗಳ ಹತ್ತಿರಿ.
ಮತ್ ನೀವು ಬಗಳತ್ತೀರಿ ಅಂತ ನಾವು ಬಗಳತ್ತಿದ್ವಿ, ನಮಗೇನು ಕಂಡಿಲ್ಲ ಅಂದು.
ಹೌದು
ಹಾ, ಖರೆ.
ಯಾರಂದ್ರೆ ಕಂಡು ನೀ ಬಗಳಬೇಡ.
ಮೌಲ
ಅದಕ್ಕೆ ಅವಂಗ ಹೆಂಗಾಗೈತಿ ಗೊತ್ತೇನ?
ಹೆಂಗ್ರಿ?
ಒಮ್ಮೆ ಬರ್ತಾನು ನಮ್ಮ ಅವು ಇಲ್ಲದ ಹುಟ್ಟ್ಯಾರ ತೋಮಿ ಬರ್ತಾನು, ಒಮ್ಮೆ ಬರ್ತಾನು ಜೀವನ ಇಲ್ಲ ತೋಮಿ ಹೇಳ್ತಾನು, ನಿನ್ನ ಶರೀರಕ್ಕೆ ಕಿಮ್ಮತ್ತಿಲ್ಲ ತೋಮಿ ಹೇಳ್ತಿ.
ಹೌದು. ಹೌದು ಹೌದು. ಹೇಳ್ತಾನ.
ಜೀವ ಇರ್ಲಿಕ್ಕ ಜೀವ ಬೆಳೆಸಲಾಕ ಎದಕ್ಕೆ ಬಂದದಿ?
ಹಾ, ಬೇಕಲ್ಲ, ವಿಚಾರ ಬೇಕ.
ಸೋಮ ಹಿಡಿ ಚರಿತ್ರೆನ ಹೋಲೆ.
ಹಾ, ಅವ್ನು ಬರೀ ಚರಿತ್ರೆ ಅವನು.
ಹೌದು ಹೌದ್ರಲ್ಲ.
ಕೆದರ್ ನಾವ ಕೆದರ್ ಜಗಳ ತೆಗಿತೀವತ್ತು ನಡಿಲಿ.